ಮಾಹಿತಿ ಇಲ್ದಿದ್ದನ್ನು ಬರೀತಾರೆ. ಕೋರ್ಟ್ನಲ್ಲಿ ಇರ್ತಕ್ಕಂಥದ್ದಕ್ಕೂ ಕೂಡ ಸುಳ್ಳು ಹೇಳಿಕೆಗಳನ್ನ ಅನೇಕ ವಿಚಾರಗಳಲ್ಲಿ ಮಾನ್ಯ ಏನ್ ಮಾನೋಜಿರಾವ್ರವರು ಇವತ್ತು ಶಿವಮೊಗ್ಗದ ಆಹಾರ ಇಲಾಖೆಯಲ್ಲಿ ಇರ್ತಕ್ಕಂಥವ್ರು ಮಾಡ್ತಾರೆ. ಇವ್ರು ಮಾಡಿರ್ತಕ್ಕಂಥ ಘನಕಾರ್ಯ ವಂಶವೃಕ್ಷವನ್ನ ಫೇಕ್ ಮಾಡಿ ಶಿವಮೊಗ್ಗಕ್ಕೆ ಬಂದ್ಮೇಲೆ ಅಲ್ಲಿಗೆ ಆರ್.ಐ. ಹೊಸಬ ರಾಜು ಅಂತೇಳಿ ಆರ್.ಐ.ನ ನೇಮಕ ಮಾಡ್ತಾರೆ, ಕುಸುಮ ಅಂತೇಳಿ ವಿಎ ನ ನೇಮಕ ಮಾಡ್ತಾರೆ. ಅವರು ಕೂಡ ಮೊನ್ನೆ ಹೋಗಿ ವರದಿಯನ್ನ ಮಾಡ್ತಾನೆ. 19ನೇ ತಾರೀಕು ಡಿಬಿ ಹಳ್ಳಿಯಲ್ಲಿ ಒಂದು ದೇವಸ್ಥಾನ ಇರುತ್ತೆ, ಶ್ರೀ ವೀರಭದ್ರ ಸ್ವಾಮಿ ಅಂತೇಳಿ. ಜನರು ನಂಬಿಕೆ ಏನು ಅಂದ್ರೆ ಅಲ್ಲಿ ಯಾರು ಕೂಡ ದೇವಸ್ಥಾನದ ಮುಂದೆ ಸುಳ್ಳನ್ನ ಹೇಳಲ್ಲ. ಎಂತ ವಿಚಾರ ಆದ್ರೂ ಕೂಡ ಹಳ್ಳಿಯಲ್ಲಿ ದೇವ್ರ ಮುಂದೆ ಸುಳ್ಳು ಹೇಳದೆ ಇರ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಅಲ್ಲಿ ಕುತ್ಕೊಂಡು ಕೂಡ ಎಲ್ಲಾ ಜನರು, ಇಂಥ ಹಿರಿಯರು 93 ವರ್ಷ, 83 ವರ್ಷ, ಎಲ್ಲ ಹಳ್ಳಿ ಜನ ಇವರು ಏನಿದೆ ದಾಖಲೆಗಳು ಸರಿ ಇದೆ ಅಂತ ಹೇಳಿದ್ರು ಕೂಡ ಈತ ವರದಿಯಲ್ಲಿ ಕೊನೆಗೆ ಬರೀತಾನೆ, ವಿಎ ಮತ್ತು ಆರ್.ಐ. ಸಾರ್ವಜನಿಕರ ಗೊಂದಲ ಇದೆ ಅಂತ ಬರೀತಾನೆ. ನಾವು ಪ್ರಶ್ನೆ ಮಾಡಿದ್ವಿ, ಒಬ್ಬರೇ ಒಬ್ರು ವ್ಯಕ್ತಿಯನ್ನ ನೀವು ಗೊಂದಲ ಇರ್ತಕ್ಕಂಥ ವ್ಯಕ್ತಿನ ಹೆಸರು, ಅಡ್ರೆಸ್, ಆಧಾರ್ ಕಾರ್ಡ್ ತೋರಿಸಿ. ಅದಕ್ಕೆ ಆತ ರೆಡಿ ಇಲ್ಲ. ಅವ್ರದ್ದು ಕೇಸಲ್ಲಿದೆ ಅಂತ ಹೇಳ್ತಾರೆ. ಕೇಸಲ್ಲಿದ್ರೆ ನಿಮ್ಮ ವರದಿಯಲ್ಲಿ ಮೆನ್ಷನ್ ಮಾಡಿ, ಮೆನ್ಷನ್ ಮಾಡೋದಿಲ್ಲ. ಇದರ ಉದ್ದೇಶ ಮತ್ತೆ ಇಲ್ಲಿರತಕ್ಕಂಥ ಮಾನೋಜಿರಾವ್ ಆ ಆರ್.ಐ.ವಿ.ಐ ನ ಗೊಂಬೆ ಆಡಿಸ್ದಂಗೆ ಆಡಿಸ್ತಾ ಇದ್ರೆ. ಯಾಕಂದ್ರೆ ಇವ್ರು ಮಾಡಿರ್ತಕ್ಕಂಥ ಫೇಕ್ ವಂಶವೃಕ್ಷ ಅವ್ರೇನಾದ್ರು ನಿಜ ಕೊಟ್ರೆ ಇವ್ರು ಜೈಲ್ಗೆ ಹೋಗ್ತಾರೆ. ಹಾಗಾಗಿ ಇಲ್ಲಿಂದ ಅಲ್ಲಿರ್ತಕ್ಕಂಥ ಆರ್.ಐ.ವಿ.ನ ನೀವು ಅದನ್ನ ಮಾಡಬೇಡಿ, ಮಾಡಿದ್ರೆ ನನ್ನ ಕೆಲಸ ಹೋಗುತ್ತೆ ಅಂತಕ್ಕಂಥ ತೊಂದರೆ ಮಾಡಿ ಮೊನ್ನೆ ಕೂಡ ಇವರನ್ನ ಮತ್ತೆ ಸಿವಿಲ್ ನ್ಯಾಯಾಲಯಕ್ಕೆ ಹೋಗಿ ಅಂತ ಬರೀತಾರೆ. ಸಿವಿಲ್ ನ್ಯಾಯಾಲಯ ಹೋಗ್ತಕ್ಕಂಥ ವಿಚಾರಗಳು ಯಾವುದು ಇಲ್ಲ. ಎಲ್ಲ ದಾಖಲೆಗಳಿದ್ದು, ಸಾರ್ವಜನಿಕರ ಹೇಳಿಕೆಗಳಿದ್ರು ಕೂಡ. ಮತ್ತೆ ಸಾರ್ವಜನಿಕರಂದ್ರೆ 93 ವರ್ಷದವರು, 80 ವರ್ಷದವರು, 70 ವರ್ಷದವರು, ಸುಮಾರು ಜನ ಎಲ್ಲ ಹಳ್ಳಿಯವರು ಹೇಳ್ತಾ ಇದ್ರು ಕೂಡ.